ಓದ್ರಿ ಆದಿಕಾಂಡ ಪುಸ್ತಕ ಒಂದನೇ ಅಧ್ಯಾಯ ಮೂರನೇ ವಚನ ಓದ್ರಿ.
ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು.
ಆಗ ದೇವರು ಬೆಳಕಾಗಲಿ ಅನ್ನಲು. ವಾವ್, ಆಮೇನ್. ಏನ್ ಇದ್ರಲ್ಲಿ ಏನಿದೆ ಪಾಸ್ಟರ್? ಇದ್ರಲ್ಲಿ ಬೆಳಕಾಗಲಿ ಏನಿದೆ? ಕಿಂಗ್ ಜೇಮ್ಸ್ ವರ್ಷನ್ ಓದ್ರಿ.
And God said, "Let there be light, there be light.
ಹಾ, let there be light. ನೋಡಿ, ಇದಕ್ಕೂ ಕಾರಣಕ್ಕೆ ಇದಕ್ಕೆ ಎಷ್ಟು ವ್ಯತ್ಯಾಸ ಇದೆ. ಇಂಗ್ಲಿಷ್ ಏನ್ ಅರ್ಥ ಅದಕ್ಕೆ? ಬೆಳಕು ಇರಲಿ, ಬೆಳಕು ಇರಲಿ, ಉಂಟಾಗಲಿ ಅಂತ ಹೇಳಿಲ್ಲ. ನಮ್ದ್ರಲ್ಲಿ ಏನ್ ಬಂದ್ಬಿಡ್ತು? ಬೆಳಕಾಗಲಿ. ಒರಿಜಿನಲ್ ಭಾಷೆ ಅಂದ್ರೆ ಏನಂದ್ರೆ ಆಲ್ರೆಡಿ ಬೆಳಕು ಇತ್ತಂತೆ, ಅಲ್ಲಿ ಬೆಳಕು ಇರಲಿ, ಇರೋದಂತಾನೆ ಇರ್ಲಿ ಅಂತ ಹೇಳೋದು. ಇವಾಗ ಒಂದು ವಸ್ತು ಇಲ್ಲಿ ಇದೆ, ನಾನು ಹೇಳ್ತೀನಿ ಬಾಕ್ಸ್ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಇರ್ಲಿನಾ ಅಂದ್ರೆ ಆ ಬೆಳಕು ಬೇರೆ ಯಾರೋ ಅಲ್ಲ, ಆ ಬೆಳಕು ಕ್ರಿಸ್ತನಾಗಿದ್ದ. First introduction Holy Spirit, next introduction Jesus, next ದೇವರ ಬಾಯಿಂದ ವಾಕ್ಯ ಬರ್ತಾ ಇದೆ. ಆಮೇಲೆ ಆ ವಾಕ್ಯವಾದವನೇ ಅಲ್ಲಿ ಬಂದು ಅಲ್ಲಿದ್ದಾನೆ. ಅದಕ್ಕೆ ಬೆಳಕು ಅಂದ್ರೆ ದೇವರ ವಾಕ್ಯ ಅಥವಾ ಯೇಸು ಸ್ವಾಮಿ ಆಗಿದೆ. ಬೆಳಕು ಇರಲಿ. ಯಾವಾಗ ಯೇಸು ಇಲ್ಲವೋ ಅಲ್ಲಿ ಯಾವೊಂದು ಕಾರ್ಯ ನಡೆಯೋದಿಲ್ಲ. ಅದಕ್ಕೆ ತಂದೆ ಅಲ್ಲಿ ಏನಂದ್ರು, ಯೇಸುವನ್ನ ಇರ್ಲಿ ಅಂತ ಹೇಳಿದ್ರು. ಯೇಸು ಆಲ್ರೆಡಿ ಇದ್ದಾನೆ, ಯೇಸು ಅಲ್ಲಿ ಇರಲಿ. ಯೇಸು ಇದ್ರೆ ಮಾತ್ರನೇ ನಿಮ್ಮ ಜೀವಿತದಲ್ಲಿ, ಯೇಸು ಬೆಳಕಾಗಿದ್ರೆ ಮಾತ್ರನೇ ನೀವು ಎಲ್ಲ ಹೋಗ್ತಿರೋ ಅಲ್ಲೆಲ್ಲ ಕಾರ್ಯಗಳು ಬೆಳಕಾಗ್ತಿದೆ. ಯೇಸು ನಿಮ್ಮ ಒಳಗಡೆ ಬೆಳಕಾಗಿರುವಾಗ ನೀವು ಏನು ಯೋಚನೆ ಮಾಡ್ತೀರೋ, ನೀವು ಏನು ಏನು ಮಾಡ್ತೀರೋ, ಮಾತಾಡ್ತೀರೋ, ಅದನ್ನ ಆ ಯೇಸು ಅದು ನೆರವೇರಿಸುವ ದೇವನಾಗಿದ್ದ. ಹೇಳ್ರಿ ಪಕ್ಕದಲ್ಲಿ ನೋಡ್ರಿ, ನಿನ್ನಲ್ಲಿ ಬೆಳಕು ಇರಲಿ. ಹೇಳಿ, ಬೆಳಕು ಇರಲಿ. ಬೆಳಕು ಅಂದ್ರೆ ಯಾರು ಗೊತ್ತಾ? ಯೇಸು ಸ್ವಾಮಿ, ಜೀಸಸ್. ಹಾಗಾದರೆ ದೇವರ ವಾಕ್ಯ ಬೆಳಕಾಗಿದೆ. ಬೆಳಕಂದ್ರೆ ಬೇರೆ ಯಾರು ಅಲ್ಲ, ಅವ್ರು ಯಾರಾಗಿದ್ದಾರೆ? ಅವ್ರು ಯೇಸು ಸ್ವಾಮಿ ಆಗಿದೆ. ಅದಕ್ಕೆ ಬೈಬಲ್ ತುಂಬಾ ಕ್ಲಿಯರ್ ಆಗಿ ಹೇಳ್ತಿದೆ, ಬೆಳಕು ಇರಲಿ. ಸೂರ್ಯ ಚಂದ್ರ ನಕ್ಷತ್ರ ಆಮೇಲೆ ಉಂಟು ಮಾಡ್ತಾ ಇದ್ದಾರೆ, ಅದು ಸೂರ್ಯನ ಬೆಳಕು. ಬೆಳಕಂದ್ರೆ ಬೈಬಲ್ ಅಲ್ಲಿ ತುಂಬಾ ಸ್ಪೆಷಲ್. ಫಸ್ಟ್ ಹೆಂಗ್ ಹೇಳ್ತೀರಾ ಪಾಸ್ಟ್ರೆ ಅದು ಯೇಸು ಸ್ವಾಮಿನೇ ಅಂತ ಅಂತ ನೀವು ಕೇಳ್ಬೋದು. ಅದಕ್ಕೆ ಆನ್ಸರ್ ಬೈಬಲ್ ಅಲ್ಲಿ ಇದೆ. ಏನೇನು ದೊಡ್ಡ ದೊಡ್ಡ ಪ್ರಯತ್ನ ಪಡಬೇಕಾಗಿಲ್ಲ, ಬೈಬಲ್ ಓದಿದ್ರೆ ಸಿಕ್ಬಿಡ್ತದೆ. ಬೆಳಗ್ಗೆ ನಾನು ಹೇಳಿದ್ನಲ್ಲ, ಯೆಶಾಯ ಮೂವತ್ನಾಲ್ಕು ಹದಿನಾರಲ್ಲಿ ನೀವು ಹೋದ್ರೆ ಎಲ್ಲ ವಾಕ್ಯಗಳು ಜೋಡಿ ಜೋಡಿ ಆಗಿದೆ ಅಂತೆ. ಎಲ್ಲ ವಾಕ್ಯಗಳು ಜೋಡಿ ಜೋಡಿ ಆಗಿದೆ, ಸಿಂಗಲ್ ಎಲ್ಲೂ ಇಲ್ಲ. ಅದಕ್ಕೆ ದೇವರು ಮನುಷ್ಯನ ಒಬ್ಬಂಟಿಗನಾಗಿರೋದು ಇಷ್ಟ ಇಲ್ಲ, ಅವನಿಗೊಂದು ಬಹಳ ಸಂಗಾತಿ ಬೇಕಂತ ಹೇಳ್ತಾ. ಹಾಗೆ ದೇವರ ವಾಕ್ಯ ಎಲ್ಲ ಒಂದು ಕಡೆ ಬರ್ದಿಲ್ಲ, ಅದಕ್ಕೆ ಅದನ್ನ ಕನ್ಫರ್ಮ್ ಮಾಡಕ್ಕಾಗಿ ದೇವರು ಇನ್ನೊಂದು ಕಡೆ ಅದನ್ನ ಬರ್ದಿದ್ದಾನೆ. ಅದು ನಮ್ಮ ಲೈಫ್ಗೆ ಕನ್ಫರ್ಮ್ ಆಗ್ತಿದೆ. ನೋಡ್ರಿ, ಯೋಹಾನ್ ಶುಭ ಸಂದೇಶ ಎಂಟನೇ ಅಧ್ಯಾಯ ಹನ್ನೆರಡನೇ ವಚನ, John Gospel chapter eight verses twelve. ಹಂಗೆ ನಮ್ಮ ಲೈಫ್ ಅಲ್ಲಿ ಬೆಳಕು, ಯೇಸುವ ಬೆಳಕು ಇಲ್ಲ ಅಂದ್ರೆ ನಾವು ಬಂದು ಹೆಂಗಿರ್ತೇವಂತೆ, ಏನು ಗೊತ್ತಿಲ್ಲದ್ರೆ ಜೀವಿಸ್ತೀವಿ. ಯಾವಾಗ ಬೆಳಕಾಗ್ತಿತ್ತೋ, ಓ ನಾವ್ ಹಿಂಗಿರೋರಲ್ಲ, ನಾವು ಚೆನ್ನಾಗಿರೋರು, ನಾವು ಚೆನ್ನಾಗಿರ್ತೀವಿ, ನಾವು ಬೆಸ್ಟ್ ಆಗಿರ್ತೀವಿ. ಆ ಬೆಳಕು ಬರಬೇಕು. ಪ್ರತಿಯೊಬ್ಬ ವಿಶ್ವಾಸಿಗಿರ್ಬೋದು, ಪ್ರತಿಯೊಬ್ಬ ಲೋಕದ ಜನಕ್ಕಿರ್ಬೋದು, ಅನೇಕ ವಿಶ್ವಾಸಿಗಳಿಗೆ ಬೆಳಕಿಲ್ಲ. ದೇವರು ಹೇಳ್ತಾರೆ ಬೆಳಕು ಇರಲಿ, ನಿನ್ನಲ್ಲಿ ಬೆಳಕು ಇರಲಿ. ಬೆಳಕು ಇದ್ರೆ ಈ ಪ್ರಪಂಚ ಎಷ್ಟು ಬ್ಯೂಟಿಫುಲ್, ಎಷ್ಟು ಬ್ಯೂಟಿಫುಲ್ ಅಂತ ನೋಡಕ್ ಸಾಧ್ಯ ಇಲ್ಲ, ಅಂದ್ರೆ ನೋಡಕ್ ಆಗೋದಿಲ್ಲ. ಆಮೇಲೆ ನೋಡಿ, ಇವಾಗ ಲೈಟ್ ಎಲ್ಲ ಆಫ್ ಮಾಡ್ಬಿಟ್ರೆ ಇದು ನಿಮ್ಗೆ ಏನ್ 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 ಬಣ್ಣ ಕಾಣಿಸ್ತಾ ಇದೆ, ಅದೇನ್ ಬಣ್ಣ ಕಾಣಿಸ್ತಾ ಇದೆ, ಇದೇನ್ ಬಣ್ಣ ಕಾಣಿಸ್ತಾ ಇದೆ, ಇದೇನ್ ಬಣ್ಣ ಹೇಳ್ರಿ, ಏನ್ ಬಣ್ಣ, ಇದೇನ್ ಬಣ್ಣ. ಲೈಟ್ ಆಫ್ ಮಾಡ್ಬಿಟ್ರೆ ನೋಡೋಣ, ಎಲ್ಲ ನಿಮ್ಗೆ ಒಂದೇ ತರ ಕಾಣಿಸ್ತದೆ. ಯಾವಾಗ ಬೆಳಕು ಆನ್ ಆಗ್ತಿದ್ದೋ ಆಗ ಅದರದರ ಬಣ್ಣ, ಅದರದ ಇದು ಗೊತ್ತಾಗ್ತದೆ. ಹಾಗೆ ನಿನ್ ಲೈಫಲ್ಲಿ ಬೆಳಕು ಇರಲಿ ಅನ್ನುವಾಗ ನಿನ್ ಲೈಫಲ್ಲಿ ಏನಿದೆ ಏನಿಲ್ಲ, ನೀನ್ ಹೆಂಗಿರ್ಬೇಕು ಎಲ್ಲವನ್ನ ಆ ಬೆಳಕು ನಿನಗೆ ತೋರಿಸುವಂತದ್ದಾಗಿದೆ. ಹೇಳ್ರಿ, ಬೆಳಕಂದ್ರೆ ತುಂಬಾ ಮುಖ್ಯ. ನಾವೇನ್ ಅನ್ಸ್ಕೊಂಡೀವಿ, ಅಲ್ಲೊಂದು ಬೆಳಕು ಉಂಟು ಮಾಡಿದ್ರೆ ಆಮೇಲೆ ಸೂರ್ಯ ಉಂಟು ಮಾಡ, ಈ ಬೆಳಕೆ ಈ ಬೆಳಕೆ ಬೇರೆ, ಈ ಬೆಳಕು ಬೇರೆ ಇದೆ, ಇದು ಯೇಸು ಸ್ವಾಮಿ ಆಗಿದೆ. ಹೋದ್ರಿ.
ಯೇಸು ತಿರುಗಿ ಅವರ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು.
ಹಾ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಹಾ ಈಗ ಏನಂದ್ರು ಅಲ್ಲಿ? ಏನಂದ್ರು? ಬೆಳಕು ಇರಲಿ ಅಂದ್ರ. ಆದಿಕಾಂಡದಲ್ಲಿ ಏನಂದ್ರು? ಬೆಳಕು ಇರಲಿ ಅಂದ್ರೆ ಬೆಳಕು ಇತ್ತು, ಇದ್ರು ಅವರು, ಯೇಸು ಇದ್ರು, ಇದ್ದಿದ್ದಕ್ಕೆ ಇರಲಿ ಅಂತ ಹೇಳಿದ್ರು. ಇವಾಗ ಯೇಸು ಹೇಳ್ತಾರೆ, ನಾನೇ ನಾನೇ ಓದಿ ನಾನೇ ಲೋಕಕ್ಕೆ ನಾನೇ ಬೆಳಕು.
ನಾನೇ ಲೋಕಕ್ಕೆ ಬೆಳಕು, ನಾನೇ ಲೋಕಕ್ಕೆ ಬೆಳಕು.
ಅಂದ್ರೆ ಲೋಕಕ್ಕೆ ಬೆಳಕಂದ್ರೆ ಸೂರ್ಯ ನೆನ್ಸ್ಕೊಂಡ್ಬಿಟ್ರಿ ನನ್ನ, ಇಲ್ಲ ಸೂರ್ಯ ನಮಸ್ಕಾರ ಹೊಡೆಯಕ್ ಹೋಗ್ತೀರಾ? ಹಾ, ಸೂರ್ಯ ಅಲ್ಲ, ನಾವು ಸೂರ್ಯನ ಕೆಳಗಿಲ್ಲ, ನಾವು ಕ್ರಿಸ್ತನ ಕೆಳಗಿದ್ದೆ. ಆಮೇಲೆ ಅದಕ್ಕೆ ಹೇಳ್ತಾರೆ, ನಾನೇ ಲೋಕಕ್ಕೆ ಬೆಳಕು,
ಆಮೇನ್. ನನ್ನನ್ನು ಅನುಸರಿಸುವವನು
ನನ್ನನ್ನು ಅನುಸರಿಸುವವನು ಕತ್ತಲಲ್ಲಿ ನಡೆಯದೆ
ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು.
ಆ ಜೀವ ಕೊಡುವ ಬೆಳಕನ್ನು ಅವನು ಹೊಂದ್ಕೊಳ್ತಾನಂತೆ. ಅದರಿಂದ ನಿನ್ನೊಳಗೆ ಆ ಬೆಳಕು ಬಂದ ತಕ್ಷಣವೇ ನೀನು ಎಲ್ಲೂ ಹೋದ್ರೂ ಕೂಡ ನೀನು ಆ ಬೆಳಕನ್ನು ಕೊಡುವ ಬೆಳಕಾಗಿ ಮಾರ್ಪಡ್ತೀಯ. ಬೆಳಕಿಂದ ಬೆಳಕನ್ನು ಪಡ್ಕೊಂಡು ಬೆಳಕನ್ನು ಕೊಡುವ ಮಗನಾಗಿ ಮಗಳಾಗಿ ಮಾರ್ಪಡ್ತೀಯ. ನೀನು ಎಲ್ಲಿ ಹೋಗ್ತೀಯೋ ಅಲ್ಲಿ ಕತ್ತಲನ್ನ ನೀನು ಪ್ರಕಾಶಗೊಳಿಸುವವನಾಗ್ತೀಯ. ಯಾಕಂದ್ರೆ ಬೆಳಕಿನಿಂದ ಬೆಳಕನ್ನು ನೀನು ಹೊಂದಿಕೊಂಡು ನೀನೊಂದು ಬೆಳಕಾಗಿ ಲೋಕದಲ್ಲಿದೆಯಾ. ಅದಕ್ಕೆ ಯೇಸು ಹೇಳ್ತಾರೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಾ, ನೀವು ಕತ್ತಲಲ್ಲಿ ಇರುವ ಜನರನ್ನ ಬೆಳಕಿಗೆ ತರುವವರಾಗಿದ್ದೀರಾ. Say I am light. ದೇವರು ಹೇಳಿದ್ದಾನೆ, ದೇವ್ರು ನನ್ನ ಬೆಳಕು ಅಂತ ಹೇಳಿದ್ದಾನೆ, ಬೆಳಕು ಇರಲಿ ಅಂತ ಹೇಳಿದ್ರು. ಆ ಇರಲಿ ಅಂದ್ರೆ ಬೇರೆ ಯಾರಲ್ಲ, ಅವನು ವಾಕ್ಯವಾದವನಾಗಿದ್ದಾನೆ, ಆತನು ಯೇಸು ಆಗಿದ್ದಾನೆ. ಆ ವಾಕ್ಯವಾದವನು ನಮ್ಮನ್ನ ಆ ವಾಕ್ಯದ ಪ್ರಕಾರ ನಾವು ನಡೆಯುವಾಗ, ಅದೇ ಬೆಳಕಿನ ಏನಂತ ನೋಡಿ ವಾಕ್ಯ, ಬೆಳಕಿನಲ್ಲಿ ನಡೆಯುವವನು ಬೆಳಕು.
ಅನುಸರಿಸುವವನು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ
ಓಕೆ ಓಕೆ ನನ್ನನ್ನದೇನು ವಾಕ್ಯವನ್ನು ಅನುಸರಿಸುವವನು ಕತ್ತಲ ಇನ್ನು ಕತ್ತಲಿಗೆ ಹೋಗೋದಿಲ್ಲ ಅವನು.
ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು.
ಯಾಕಂದ್ರೆ ಯಾಕಂದ್ರೆ ಅವನು ಕತ್ತಲಿಗೆ ಯಾಕೆ ಹೋಗಲ್ಲ ಅಂದ್ರೆ ಅವನೇ ಬೆಳಕಾಗಿದ್ದಾನೆ. ಅವನು ಎಲ್ಲಿ ಹೋಗ್ತಾನೋ ಆ ಕತ್ತಲಲ್ಲಿ ಇರೋದಿಲ್ಲ, ಅಲ್ಲಿ ಬೆಳಕಾಗ ಸ್ಟಾರ್ಟ್ ಆಗ್ತದೆ. ನಿನ್ನ ಕತ್ತಲೆಗೆ ಸಂಬಂಧಪಟ್ಟವನಲ್ಲ. You are the light. ಒಬ್ಬ ಕತ್ತಲೆ ಮನುಷ್ಯ ನಿಂತಿರ್ತಾನೆ, ನೀನೇನಾಗ್ತೀಯ? ಆಪ ಆಗ್ಬಾರ್ದು ಅಲ್ಲಿ ಹೋಗ್ಬಿಟ್ಟು. ಅಲ್ಲಿ ಅವನ ಕತ್ತಲ ವಿಷಯ ಅವ್ನು ಹೇಳ್ಬೋದು, ನಾನು ಚೆನ್ನಾಗೇ ಇಲ್ಲ ಹಂಗೆ ಏನೇನೋ ಮಾತಾಡ್ಬೋದು. Never, you are the light. ಅವನಿಗೆ ನಿನ್ನ ನಿನ್ನ ಲೈಟ್ ಅನ್ನ ಹಾಕಿ ತೋರಿಸ್ಬೇಕು, ನೀನ್ ನಿನ್ ಬೆಳಕನ್ನು ಅದನ್ನು ನಿರೂಪಿಸ್ಬೇಕಲ್ಲ. ಆಮೇಲೆ ನೋಡಿ, ಮೂರು ಪ್ರಿನ್ಸಿಪಲ್ ಏನಂದ್ರೆ, ಮೂರು ನಿಯಮ ಏನಂದ್ರೆ, ಮೊದಲು ಬೆಳಕು, ಎರಡನೇದು ಸತ್ಯ. ಸತ್ಯ ಯಾರು? ಸತ್ಯ ಅಂದ್ರೆ ಯೇಸು, ಟ್ರೂತ್. ಲೋಕದಲ್ಲಿ ನಿಜ ಇದೆ, ಡಾಕ್ಟರ್ ಹೇಳಿದ್ರೆ ನಿಜ, ಆದ್ರೆ ಸತ್ಯ ಏನಂದ್ರೆ ಸತ್ಯವು ಆ ನಿಜವನ್ನು ನುಂಗಾಗ್ತಿದ್ದಾನೆ. ಇವಾಗ ಅವ್ನು ಹೇಳ್ತಾನೆ ನಂಗೆ ಕ್ಯಾನ್ಸರ್ ಇದೆ ಅಂತ ಅವ್ನು ಹೇಳ್ತಾನೆ, ಇದೆ ಅಂತ ಹೇಳೋನು ಅವನು ಕ್ಯಾನ್ಸರ್ ನಂಬ್ತಾ ಇದ್ದಾನೆ, ಬಟ್ ನಾನು ಇಲ್ಲ ಅಂತ ಹೇಳ್ತೇನೆ. ಡಾಕ್ಟರ್ ಹೇಳ್ತಾ ಬಿ ಪಿ ಇದೆ ಅಂತ, ನಾನು ಇಲ್ಲ ಅಂದೆ. ಡಾಕ್ಟರ್ ಹೇಳಿದ ನಿಜ, ಅವನು ಇಟ್ಟು ಚೆಕ್ ಮಾಡುವಾಗ ತೋರಿಸ್ತಾ ಇದೆ ಅಲ್ಲಿ ಏನಂತ, ಇಷ್ಟಿದೆ ಅಂತ, ನಾನು ಇಲ್ಲ ಅಂತ ಇದ್ದೀನಿ. ನಾನು ಅದು ನೋಡಿ ಭಯಪಟ್ಟಿಲ್ಲ, ನನ್ನ ವಾಕ್ಯ, ನಾನು ಬೆಳಕನ್ನು ನೋಡ್ತಾ ಇದ್ದೇನೆ. ಕತ್ತಲು ನನಗೆ ಅನೇಕ ಇನ್ಫಾರ್ಮೇಶನ್ಸ್ ಕೊಡಬಹುದು, ಬಟ್ ನಾನು ಬೆಳಕನ್ನು ಬೆಳಕಲ್ಲಿ ಎಲ್ಲವನ್ನು ನೋಡ್ತೇನೆ. ಬೆಳಕು ನನಗೆಲ್ಲವನ್ನು ತೋರಿಸುವಂತದ್ದಾಗಿದೆ, ಸತ್ಯವು ನನಗೆಲ್ಲವನ್ನು ತೋರಿಸುವಂತದ್ದಾಗಿದೆ. ದೇವರ ವಾಕ್ಯವೇ ಸತ್ಯವಾಗಿದೆ. ಆಮೇಲೆ ನೋಡಿ, ಇನ್ನೊಂದು ವಾಕ್ಯ ನಿಮ್ಗೆ ತೋರಿಸ್ತೀನಿ. ಯೆಶಾಯ ಪ್ರವಾದದ ಪುಸ್ತಕ ಅರವತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, Isaiah chapter sixty verses nineteen.
ನಿನಗಿರುವ ಪ್ರಕಾಶವು ಸೂರ್ಯ ಸೂರ್ಯನದಲ್ಲ.
ನೋಡಿ, ನಿನಗಿರುವ ಬೆಳಕು ಸೂರ್ಯನದಲ್ಲ. ನೀನ್ ನೆನ್ಸ್ಕೊಂಡ, ನಾನು ಸೂರ್ಯನ ಕೆಳಗಿದ್ದೀನಿ ನೆನ್ಸ್ಕೊಂಬೇಡ, ಆಗಾಗ ಹೇಳ್ತಾ ಇರ್ತೀನಿ. ನಿನಗಿರುವ ಬೆಳಕು ಸೂರ್ಯನದಲ್ಲ.
ಇನ್ನು ಮೇಲೆ ಸೂರ್ಯನು ನಿನಗೆ ಹಗಲಿನಲ್ಲಿ ಬೆಳಕಾಗಿರುವುದಿಲ್ಲ,
ಇನ್ನು ಮೇಲೆ ಆ ನಿನಗೆ ಬೆಳಕಾಗಿರೋದಿಲ್ಲ.
ಚಂದ್ರನು ಪ್ರಕಾಶಕ್ಕಾಗಿ ನಿನಗೆ ಬೆಳಕು ಕೊಡುವುದಿಲ್ಲ.
ಹಾ ಇಲ್ಲ, ಆದರೆ
ಆದರೆ ಕರ್ತನು ನಿನಗೆ ನಿತ್ಯವಾದ ಬೆಳಕಾಗಿರುವನು.
ಯಾರಂತೆ? ಕರ್ತನೇ ನಿನಗೆ ಬೆಳಕಾಗಿದ್ದಾನಂತೆ, ಅಂದ್ರೆ ಯೇಸುವೇ ನಿನಗೆ ಬೆಳಕಾಗಿದ್ದಾನಂತೆ. ಅದಕ್ಕೆ ದೇವರು ಹೇಳಿದ್ರು ಬೆಳಕು ಇರಲಿ, ಆದಿಯಲ್ಲಿ ಉಂಟಾಗಲಿ ಅಂತ ಹೇಳಿಲ್ಲ.
ನಿನ್ನ ದೇ.
ರಿಯಲ್ ಭಾಷೆ ಅಂತ ಅಂದ್ರೆ ಬೆಳಕು ಇರಲಿ ಅಂದ್ರೆ ಇರುವಂತದ್ದನ್ನ ಇರಲಿ ಅಂತ ಹೇಳಿದ್ರು ದೇವರು, ತಂದೆ ದೇವರು. ಯಾಕಂದ್ರೆ ಬೆಳಕಲ್ಲಿ ಬಂದಿಲ್ಲ ಅಂದ್ರೆ, ಯೇಸು ಬಂದಿಲ್ಲ ಅಂದ್ರೆ ಈ ಲೋಕ ಸೃಷ್ಟಿ ಆಗ್ತಾ ಇರಲಿಲ್ಲ. ಪರಿಶುದ್ಧಾತ್ಮನಲ್ಲಿ ಇರ್ಬೋದು, ತಂದೆ ದೇವರಲ್ಲಿ ಇರ್ಬೋದು, ಆದ್ರೆ ವಾಕ್ಯವಾದವನಿಲ್ಲ ಅಂದ್ರೆ, ಆ ಬೆಳಕಾದವನಿಲ್ಲ ಅಂದ್ರೆ ಈ ಲೋಕದಲ್ಲಿ ಯಾವುದು ಕೂಡ ಬೆಳಕಿಲ್ಲ ಅಂದ್ರೆ ಏನಾದ್ರು ಕಾಣಿಸ್ತಿದ್ದ? ಹಂಗೆ ನಮ್ಮ ಲೈಫಲ್ಲಿ ಯೇಸು ಬಂದಾಗ ಮಾತ್ರ, ಯೇಸು ಎಂಬ ಬೆಳಕು ಬಂದಾಗ ಮಾತ್ರನೇ ನಾವ್ ಯಾರು, ನಾವ್ ಎಂತವರಾಗಿದ್ದೇವೆ, ಕ್ರಿಸ್ತನ್ ನಮ್ಗೆ ಏನಿದೆ, ನಾವ್ ಈ ಲೋಕದಲ್ಲಿ ಹೆಂಗಿರೋರು, ಈ ನಾವ್ ಎಲ್ಲವನ್ನ ಬೆಳಕು ನಮಗೆ ತೋರಿಸುವಂತದ್ದಾಗಿದೆ. ಅದಕ್ಕೆ ಬೆಳಕು ನಮ್ಮಲ್ಲಿ ದೇವರು ಇಟ್ಟಿದ್ದಾನೆ, ನಮ್ಮನ್ನ ಲೋಕಕ್ಕೆ ಬೆಳಕಾಗಿಟ್ಟಿದ್ದಾನೆ. ಅದಕ್ಕೆ ಯೆಶಾಯ ಪ್ರವಾದಿ ಅರವತ್ತು ಒಂದರಲ್ಲಿ ಬರ್ತಾನೆ, ಇಗೋ ನಿನ್ನ ಮೇಲೆ ಬೆಳಕು ಬಂದಿದೆ, ಜನಾಂಗಗಳ ಮೇಲೆ ಕತ್ತಲಿದೆ, ನಿನ್ನ ಮೇಲೆ ಆದ್ರೂ ಬೆಳಕು ಬಂದಿದೆ. ಅವತ್ತು ಯೇಸು ಬಂದಲ್ಲಿ ನಿಂತ್ಕೊಂಡ್ರಂತೆ. ಭೂಮಿ ಹೆಂಗಿತ್ತಂತೆ? ಕ್ರಮವಿಲ್ಲದೆಯೂ ಬರಿದಾಗಿಯೂ ಏನೂ ಇಲ್ಲ. ಬೆಳಕು ಬೆಳಕು ಇರಲಿ ಅಂದ್ರೆ ಯೇಸು ಬರಲಿ ಅಂದ್ರಲ್ಲಿ ಬೆಳಕು ಇರಲಿ ಅಂದ್ರೆ ಏನರ್ಥ? ಯೇಸು ಬರಲಿ ಅಂದ್ರೆ ಯೇಸು ಬಂದ ತಕ್ಷಣವೇ ಕ್ರಮವಿಲ್ಲದು ಕ್ರಮವಾಯಿತು, ಬರಿದಾಗಲು ತುಂಬಲ್ಪಡ್ದು, ಎಲ್ಲವೂ ಸಖತ್ತಾಗೆಲ್ಲ ಮಾರ್ಪಡ್ದು. ಹಾಗೆ ಇವಾಗ ಆ ಯೇಸುವ ಬೆಳಕು ನಿನ್ನೊಳಗಿರುವಾಗ ನಿನ್ನ ಲೈಫಲ್ಲಿ ಏನು ಕತ್ತಲಿದೆಯೋ, ಏನು ಬರಿದಾಗಿದೆಯೋ, ನೀನು ಮಾತನಾಡು, ಯೇಸು ಸತ್ಯವನ್ನ ಮಾತನಾಡು. Speak truth in the mighty name of Jesus. ನೀನು ಎಲ್ಲಿ ಸತ್ಯವನ್ನು ಮಾತಾಡ್ತೀಯೋ ಅಲ್ಲಿ ಬೆಳಕಾಗ್ತಿದೆ. ಆ ಬೆಳಕಿನಲ್ಲಿ ಎಲ್ಲ ಕತ್ತಲಿಗೆ ಸಂಬಂಧಪಟ್ಟ ಹೋಗಿ ಎಲ್ಲ ನಿನಗೆ ಬೇಕಾದ ಎಲ್ಲ ಸಮೃದ್ಧಿಯನ್ನು ಕರ್ತನು ನಿನ್ನ ಕಣ್ಣಿಗೆ ತೋರಿಸುವ ದೇವನಾಗಿದೆ. ಆಮೇನ್.